ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇವಾಗ ಏನೊಂದು ಆ, ಪರಿಶಿಷ್ಟ ಜಾತಿಯ ಒಂದು ಒಳ ಮೀಸಲಾತಿ ಬಗ್ಗೆ ಏನೊಂದು ಕ್ಯಾಬಿನೆಟಲ್ಲಿ ಒಂದು ಮೀಟಿಂಗ್ ಕೂಡ ನಡೀತಾ ಇತ್ತು. ಓಕೆ, ಇವಾಗ ಬಂದಿರುವಂಥ ನೋಟಿಸ್ನ ಪ್ರಕಾರ ನೋಡ್ಬೋದು, ಈ ಒಂದು ಏನೊಂದು ಒಳ ಮೀಸಲಾತಿ ನೋಟಿಸ್ ಏನು ಅನೌನ್ಸ್ಮೆಂಟ್ ಆಗಿದೆ, ಇದರ ಒಂದು ಎಫೆಕ್ಟ್ ಬಂದ್ಬಿಟ್ಟು ಈ ಒಂದು K P T C L ಹುದ್ದೆಗಳ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ ಅಥವಾ K P T C L ಕೂಡ ಏನಾದರೂ ಒಳ ಮೀಸಲಾತಿ ಸಲುವಾಗಿ cancel ಆಗುತ್ತಾ ಮತ್ತು ರೀ ಏನಾದರೂ ಅಪ್ಲಿಕೇಶನ್ ಕರೀತಾರಾ, ಪ್ರತಿಯೊಂದು ಇನ್ಫಾರ್ಮೇಷನ್ ಡೆಪ್ತಾಗಿ ನೋಡ್ತಾ ಹೋಗೋಣ. ಓಕೆ, ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋನ ನೋಡಿದ ಮೇಲೆ ನಿಮ್ಮ ಸ್ನೇಹಿತರಿಗೆ ಕೂಡ ಪ್ರತಿಯೊಬ್ಬರು ತಪ್ಪದೇ ವಿಡಿಯೋನ ಶೇರ್ ಮಾಡಿ, ಅಂದರೆ ಈ ಮಾಹಿತಿ ಅವರು ಕೂಡ ಗೊತ್ತಾಗಲಿ. ಓಕೆ, ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು ಮೇಲ್ಗಡೆ ಇದು ಒಳ ಮೀಸಲಾತಿ ಏನಿವಾಗ ಒಂದು ಕ್ಯಾಬಿನೆಟಲ್ಲಿ ಏನೊಂದು ಮೀಟಿಂಗ್ ನಡೀತಾ ಇತ್ತು, ಅದಾದ ನಂತರ ಮೀಟಿಂಗ್ ಎಲ್ಲ ಕ್ಲಿಯರ್ ಆದಮೇಲೆ ಈ ಒಂದು ನೋಟಿಸ್ ಕೂಡ ಡಿಕ್ಲೇರ್ ಆಗಿದೆ. ಓಕೆ, ಇಲ್ಲಿ ನೋಡ್ಬೋದು ಪಿ ಡಿ ಎಫ್ ಸ್ವಲ್ಪ ಬ್ಲರ್ ಆಗಿದೆ. ಸೊ ಸ್ವಲ್ಪ ನೀವು ಕ್ವಾಲಿಟಿ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಸೆವೆನ್ ಟ್ವೆಂಟಿ ಆಗಿರ್ಬೋದು ಅಥವಾ ಒಂದು ಸಾವಿರದ ಎಂಬತ್ತೊಂದು ಕ್ವಾಲಿಟಿಯಲ್ಲಿ ಇಟ್ಕೊಂಡು ನೀವು ಕ್ಲಿಯರಾಗಿ ನೋಡ್ಕೋಬೋದು. ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರದ ಸಚಿವಾಲಯ ವಿಧಾನಸೌಧ ಅಂತೇಳಿ ಬೆಂಗಳೂರು. ದಿನಾಂಕ ಯಾವಾಗಪ್ಪ ಅಂತಂದರೆ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಈ ಒಂದು ಒಳ ಮೀಸಲಾತಿ ಫೈನಲ್ ಆಗಿ ಒಂದು ಡಿಸಿಷನ್ ಬಂದಿದೆ. ಈ ಒಂದು ನೋಟಿಸಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತೇಳಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಏನೂ ಡೌಟ್ ಕೂಡ ಇರಲ್ಲ. ಓಕೆ, ಇಲ್ಲಿ ನೋಡ್ಬೋದು ವಿಷಯ ಬಂದ್ಬಿಟ್ಟು ನೇರ ನೇಮಕಾತಿಗಾಗಿ ಹೊರಡಿಸಿರುವ ಅಧಿಸೂಚನೆಗಳನ್ನು ರದ್ದುಪಡಿಸುವ ಬಗ್ಗೆ. ಓಕೆ, ಇಲ್ಲಿ ನೇರ ನೇಮಕಾತಿ ಏನೆಲ್ಲ ಹೊರಡಿಸಿದ್ರು ಇಲ್ಲಿ ಯಾವಾಗಪ್ಪ ಅಂತಂದ್ರೆ ಇವಾಗ ರೀಸೆಂಟಾಗಿ ಒಂದು ವರ್ಷದಲ್ಲಿ ನೇರ ನೇಮಕಾತಿ ಅಂತೇಳಿ ಏಳು ಎಂಟು ಡಿಪಾರ್ಟ್ಮೆಂಟಲ್ಲಿ ಈ ಒಂದು ನೇರ ನೇಮಕಾತಿ ಹುದ್ದೆಗಳನ್ನ ಜಾರಿಗೆ ತಂದಿದ್ರು. ಓಕೆ, ಅದರಲ್ಲಿ K P T C L ಕೂಡ ಒಂದಾಗಿತ್ತು ಸ್ನೇಹಿತರೆ. ಓಕೆ, ಮುಂದೆ ನೋಡ್ತಾ ಹೋಗೋಣ. ಉಲ್ಲೇಖ ಓಕೆ, ಇಲ್ಲಿ ನೋಡ್ತಾ ಬಂದರೆ ಇಲ್ಲಿ ನೋಡ್ಬೋದು ಕ್ಯಾಬಿನೆಟ್ ಯಾವಾಗ ಒಂದು ಮೀಟಿಂಗ್ ಫೈನಲ್ ಡಿಸಿಷನ್ ಆಯಿತು ಅದರ ದಿನಾಂಕ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ. ಇಲ್ಲಿ ನೋಡ್ಬೋದು ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇವಾಗ ಇಲ್ಲಿ ನೋಡ್ಬೋದು, ಉಲ್ಲೇಖಿತ ಸುತ್ತೋಲೆಗಳಲ್ಲಿ ನೀಡಲಾಗಿರುವ ಸೂಚನೆಗಳ ಕಡೆಗೆ ಗಮನಿ ಗಮನ ಸೆಳೆಯುತ್ತಾ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಳಿಗಾಗಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಗಳು ಹೊರಡಿಸಿದ ಅಧಿಸೂಚನೆಗಳನ್ನು ರದ್ದುಗೊಳಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಕಾಲಬದ್ಧವಾಗಿ ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸುವಂತೆ ಸೂಚಿಸಿದೆ. ಓಕೆ, ಇದನ್ನು ಈ ಒಂದು ನಿಮಗೆ ಪ್ಯಾರಾಗ್ರಾಫ್ ನೋಡಿದ ಮೇಲೆ ಅರ್ಥ ಆಗಿ ಆಗಿರುತ್ತೆ ಅಂತ ಅನ್ಕೋತೀನಿ. ಓಕೆ, ಈ ಪ್ಯಾರಾಗ್ರಾಫಲ್ಲಿ ಏನೊಂದು ತಿಳಿಸ್ಕೊಡುತ್ತೆ ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು, ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಸರ್ಕಾರದ ಯಾವುದೇ ಇಲಾಖೆ ಅಥವಾ ಮಂಡಳಿ ಅಥವಾ ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಳಿಗಾಗಿ ಇಲ್ಲಿ ನೋಡ್ಬೋದು. ಉಪ ಇಲ್ಲಿ ಡೈರೆಕ್ಟಾಗಿ ನೋಡಬೇಕಪ್ಪ ಅಂತಂದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಯಾವೆಲ್ಲ ಒಂದು ನೇರ ನೇಮಕಾತಿ ಆಗಬೇಕಂತೇಳಿ ಯಾವಾಗ ಒಂದು ನೋಟಿಫಿಕೇಷನ್ ಯಾವೆಲ್ಲ ಡಿಪಾರ್ಟ್ಮೆಂಟಲ್ಲಿ ಡಿಕ್ಲರೇಷನ್ ಆಗಿದೆ ಅಂಥ ಒಂದು ಡಿಪಾರ್ಟ್ಮೆಂಟ್ ಒಂದು ನೇರ ನೇಮಕಾತಿ ಎಲ್ಲ ರದ್ದಾಗುತ್ತೆ, ಹೊಸದಾಗಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ನೋಡ್ಬೋದು, ಇವಾಗ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕಿಂದ ಯಾವೆಲ್ಲ ಒಂದು ಸ್ಟೇಟ್ ಗೌರ್ಮೆಂಟಲ್ಲಿ ನೇರ ನೇಮಕಾತಿ ಅಂತೇಳಿ ಯಾವೆಲ್ಲ ನೋಟಿಫಿಕೇಷನ್ ಸ್ಟಾರ್ಟ್ ಆಗಿ ಆನ್ಲೈನ್ ಅಪ್ಲಿಕೇಶನ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂಥ ಪ್ರತಿಯೊಂದು ಹುದ್ದೆಗಳು ಇವಾಗ ಒಂದು ಕ್ಯಾನ್ಸಲ್ ಆಗ್ತವೆ. ಅಂದರೆ ಆ ಒಂದು ಹುದ್ದೆಗ ಹುದ್ದೆಗಳು ಇವಾಗ ರಿಜೆಕ್ಟ್ ಆಗ್ತವೆ. ಅಂದರೆ ಯಾವುದೇ ಒಂದು ನೇಮಕಾತಿ ಕೂಡ ಮಾಡ್ಕೊಳ್ಳಲ್ಲ. ಅದೇ ಇವಾಗ ಹೊಸದಾಗಿ ನೇಮಕಾತಿನ ಅಧಿಸೂಚನೆ ಮಾಡಿ ಮಾಡೋವರೆಗೂ ಈ ಒಂದು ಒಳ ಮೀಸಲಾತಿ ಸಲುವಾಗಿ ಅವುಗಳೆಲ್ಲ ಒಂದು ಹುದ್ದೆಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇದಕ್ಕೆ ಇಲ್ಲಿ ನೋಡ್ಬೋದು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಂದರೆ ಇವಾಗ K P T C L notification ಯಾವಾಗ ಆಗಿದೆ ಅಂತ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಯಾರೆಲ್ಲ ಯಾವೆಲ್ಲ ಹುದ್ದೆಗಳನ್ನ ಕರೆದಿದ್ದಾರೆ ಅವು ಯಾವ ಅವೆಲ್ಲ ಪ್ರತಿಯೊಂದು ಕೂಡ ಕ್ಯಾನ್ಸಲ್ ಆಗುತ್ತೆ. K P T C L ಬಂದ್ಬಿಟ್ಟು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೋಟಿಫಿಕೇಷನ್ ಆಗಿದೆ ಸ್ನೇಹಿತರೆ. ಅಂದರೆ ಹದ್ ಇಪ್ಪತ್ತೆಂಟನೇ ತಾರೀಕು ಒಳಗಾಗಿನೇ ನೋಟಿಫಿಕೇಷನ್ ಆಗಿಬಿಟ್ಟಿದೆ. K P T C L advance notification ಆಗಿದೆ. ಇಲ್ಲಿ ಒಳ ಮೀಸಲಾತಿ ಡೇಟ್ ಬಂದ್ಬಿಟ್ಟು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಕರೆದಿರುವಂಥ ಒಂದು ಸರ್ಕಾರದಲ್ಲಿ ಯಾವುದೇ ಒಂದು ರಾಜ್ಯ ಸರ್ಕಾರದಲ್ಲಿ ಏನೊಂದು ನೇರ ನೇಮಕಾತಿ ಅಂತ ಯಾವೆಲ್ಲ ಒಂದು ಹೊರಡಿಸಿದ್ದಾರೆ ಅಂಥ ಎಲ್ಲ ಹುದ್ದೆಗಳು ಕ್ಯಾನ್ಸಲ್ ಆಗ್ತವೆ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಈ ಒಂದು K P T C L ಹುದ್ದೆ ಅಂತೂ ಕ್ಯಾನ್ಸಲ್ ಆಗಲ್ಲ. ಅದಾದ ನಂತರ ಇವಾಗ ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್ ಏನೆಲ್ಲ ಒಂದು ಫೈನಲ್ ರಿಸಲ್ಟ್ ಬರಬೇಕು. ಸೊ ಆ ಒಂದು ರಿಸಲ್ಟ್ ಯಾಕೆ ಇಷ್ಟೊಂದು ಲೇಟ್ ಆಗ್ತಾಯಿದೆ ಮತ್ತು ರಿಸಲ್ಟ್ ಯಾವಾಗ ಬರ್ಬೋದು ಒಂದು ಫೈನಲ್ ಮೆರಿಟ್ ಲಿಸ್ಟ್ ಅಂತ ನೋಡೋದಾದರೆ, ಈ ಒಂದು ಏನಿವಾಗ ಒಂದು ಒಳ ಮೀಸಲಾತಿ ಸಲುವಾಗಿ ಏನೊಂದು ಕ್ಯಾಬಿನೆಟ್ ಒಂದು ಮೀಟಿಂಗಲ್ಲಿ ನಡೀತಾ ಇತ್ತು. ಸೊ ಆ ಒಂದು ಮೀಟಿಂಗ್ ಸಲುವಾಗಿ ಈ ಒಂದು ಫೈನಲ್ ಮೆರಿಟ್ ಲಿಸ್ಟ್ ಬರೋದು ಸ್ವಲ್ಪ ಡಿಲೇ ಆಗಿದೆ, ಅಂದರೆ ಲೇಟ್ ಆಗಿದೆ. ಇನ್ನೇನು ಆಲ್ಮೋಸ್ಟ್ ಒಂದು ಯಾವಾಗ ಬರ್ಬೋದು ಅಂತ ನೋಡೋದಾದರೆ ಈ ಒಂದು ಕ್ಯಾಬಿನೆಟ್ ಮೀಟಿಂಗ್ ಏನಿದೆ ಅಂದಾಗ ನೋಟಿಸ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇವಾಗ ಯ ಇಪ್ಪತ್ತೈದು ಇವಾಗ ಇಲ್ಲಿ ನೋಡ್ಬೋದು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಯಾವೆಲ್ಲ ಹುದ್ದೆಗಳ ಒಂದು ನೋಟಿಫಿಕೇಷನ್ ಆಗಿತ್ತು, ಸೊ ಅವೆಲ್ಲ ಇವಾಗ ಕ್ಯಾನ್ಸಲ್ ಅಂತೂ ಆಗೇ ಆಗುತ್ತೆ. ಇವಾಗ ಅದಕ್ಕಿಂತ ಮುಂಚೆ ಇವಾಗ ಏನು K P T C L ಆಗಿರ್ಬೋದು ಅಥವಾ ಆ, ಪಶು ಸಂಗೋಪನೆಯಲ್ಲಿ ಆಗಿರ್ಬೋದು, ಕೃಷಿ ಇಲಾಖೆಯಲ್ಲಿ ಆಗಿರ್ಬೋದು, ಏ- ಮೊದಲೆಲ್ಲ ಏನೊಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿತ್ತು. ಸೊ ಅದರ ಒಂದು ಡಿಸ್ಕಷನ್ ಇವಾಗ ನಡೀತಾ ಇದೆ. ಸೊ ಅವಂತೂ ನೈಂಟಿ ನೈನ್ ಪರ್ಸೆಂಟ್ ಅಂತೂ ಯಾವ cancel ಆಗಲ್ಲ. ಆಲ್ಮೋಸ್ಟ್ ಅದರ ಸಲುವಾಗಿ ಈ ಒಂದು ಫೈನಲ್ ಮೆರಿಟ್ ಲಿಸ್ಟ್, ಅಂದರೆ ಫೈನಲ್ ಲಿಸ್ಟ್ ಬರುವುದು ಸ್ವಲ್ಪ ವಿಳಂಬ ಆಗಿದೆ. ಅಂದರೆ ನಿಮಗೆ ಇಲ್ಲಿ ಬೆಸ್ಕಾಮ್, ಎಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್ ಏನು ಡಿಪಾರ್ಟ್ಮೆಂಟ್ ನೀವು ಅಪ್ಲಿಕೇಶನ್ ಹಾಕಿದ್ರಿ, ಸೊ ಇದರ ಒಂದು ಒಳ ಮೀಸಲಾತಿ ಸಲುವಾಗಿ ಫೈನಲ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗ್ತಾ ಇಲ್ಲ. ಓಕೆ, ಆಗುತ್ತೆ ಇವತ್ತು ಅಥವಾ ನಾಳೆ ಆ, ಹಾಗೇ ಆಗುತ್ತೆ. ಅಂದರೆ ಇನ್ನೂ ಜಾಸ್ತಿ ಲೇಟ್ ಅಂತೂ ಆಗಲ್ಲ. ಆಲ್ಮೋಸ್ಟ್ ಒಂದು ಹದಿನೈದು ದಿನಗಳಲ್ಲಿ ಈ ಒಂದು ಫೈನಲ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ ಸ್ನೇಹಿತರೆ. ಹಾಗೇನಾದರೂ ಹೊಸದಾಗಿ ಏನಾದರೂ K P T C L ಬಗ್ಗೆ ಅಪ್ಡೇಟ್ ಬಂದರೆ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಲ್ಪ್ ಆಗುತ್ತೆ.